ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಾವಿನಕಾಯಿ ಉಪ್ಪಿನಕಾಯಿ. ಸಾಮಾನ್ಯವಾಗಿ ಸೀಸನ್ ಸ್ಟಾರ್ಟ್ ಆಯಿತು ಮಾವಿನಕಾಯಿದು, ಎಲ್ಲರ ಮನೆಗಳಲ್ಲೂ ಉಪ್ಪಿನಕಾಯಿ ಹಾಕೇ ಹಾಕ್ತೀವಿ. ಈ ಟಿಪ್ಸನ್ನು ಬಳಸಿ ನಾವು ಉಪ್ಪಿನಕಾಯಿ ಮಾಡಿದ್ರೆ ಒಂದು ವರ್ಷ ಇಟ್ಟರೂ ಸಹ ಉಪ್ಪಿನಕಾಯಿ ಕೆಡೋದಿಲ್ಲ. ಸೊ ಹಾಗಾದರೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರೆಸಿಪಿ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಅಗಲವಾಗಿರೋಂತಹ ಪಾತ್ರೆಗೆ ಒಂದು ಎರಡು ಲೀಟ್ರು ನೀರನ್ನು ಹಾಕಿ ಕಲ್ಲುಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಮಾವಿನಕಾಯಿ ನೋಡಿ, ನಾನು ಈ ರೀತಿ ಹುಳಿ ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಆದಷ್ಟು ಹುಳಿ ಮಾವಿನಕಾಯಿ ತೊಗೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಸೊ ನಾನು ಎರಡು ರೀತಿ ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಥರ ಇರೋವಂಥ ತೋತಾಪುರಿ ಮತ್ತು ಫುಲ್ಲು ಹುಳಿ ಇರೋವಂಥ ಮಾವಿನಕಾಯಿ. ಸ್ವೀಟು ಹುಳಿ ಎರಡು ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾವಿನಕಾಯನ್ನು ಮೊದಲಿಗೆ ಉಪ್ಪು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಆ ಜೀಡಿ ಎಲ್ಲ ಇರುತ್ತೆ, ಸ್ವಲ್ಪ ಕಹಿ ಬಂದ್ಬಿಡುತ್ತೆ ಉಪ್ಪಿನಕಾಯಿ. ಅದರಿಂದ ಚೆನ್ನಾಗಿ ತೊಳೆದ್ಕೊಂಡು ನೆಕ್ಸ್ಟು ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅದು ಏನಾದರೂ ನೀರಿನ ಅಂಶ ಇದ್ದರೂ ಉಪ್ಪಿನಕಾಯಿ ಬೂಜು ಬಂದ್ಬಿಡುತ್ತೆ, ಒಂಥರ ಬೂಸ್ಟ್ ಥರ ಬರುತ್ತಲ್ವ ಅದು. ಸೊ ನಾವು ಒರೆಸ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿಲಾಗಿ ಇಕ್ಕಿದ್ರೂ ಓಕೆ, ನಿಮ್ಮ ಟೈಮ್ ಇತ್ತಂದರೆ. ಆದರೆ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ನೋಡಿ, ಈ ರೀತಿ ತೊಳೆದು ಒಂದು ಎರಡು ಕೆ ಜಿ ಮಾವಿನಕಾಯಿ ಇದೆ, ಎರಡು ಕೆ ಜಿ ಮಾವಿನಕಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸ್ಟೆಪ್ಪಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ಈಗ ಕಮ್ಮಿ ಇತ್ತು, ನಮ್ಮನೇಲಿ ವರ್ಷಕ್ಕಾಗಷ್ಟು ಮಾಡಿಟ್ಕೊತೀವಿ ಮಾವಿನಕಾಯಿ. ನೋಡಿ, ಕಟ್ ಮಾಡ್ಕೊಳ್ಳೋಣ. ಆ ಓಟೆ ಸಮೇತನೂ ಕಟ್ ಮಾಡಿ ಹಾಕಿದ್ರೇ ಒಳ್ಳೆಯದು. ಕೆಲವೊಂದು ಎಳೆದಿದೆ, ಇನ್ನೂ ಓಟೆ ಬಲ್ತಿಲ್ಲ, ಕೆಲವೊಂದು ಓಟೆ ಬಲ್ತಿದೆ. ಓಟೆ ಬಲ್ತಿರೋ ಅಂಥದ್ದನ್ನು ಹಾಗೆ ಕಟ್ ಮಾಡಿ ಹಾಕಿ, ಉಪ್ಪಿನಕಾಯಿ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಈ ರೀತಿ ಕಟ್ ಮಾಡಿ ಅದರಲ್ಲಿರೋ ಅಂತಹ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಮಾವಿನಕಾಯಿಯಲ್ಲಿರೋ ಬೀಜವನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ, ಒಂದು ಮೀಡಿಯಮ್ ಸೈಜಲ್ಲಿ. ಕೆಲವರು ಉದ್ದುದ್ದಗೆ ಕಟ್ ಮಾಡಾಕ್ತಾರೆ, ಕೆಲವರು ಮೀಡಿಯಮ್ ಸೈಜಲ್ಲಿ ಹಾಕ್ತಾರೆ. ನಾನು ಮೀಡಿಯಮ್ ಸೈಜಲ್ಲೇ ಹಾಕ್ತಾಯಿದ್ದೀನಿ. ಆ ಮೀಡಿಯಮ್ ಸೈಜಲ್ಲಿ ಹಾಕೋದ್ರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನಾನು ಸಹ.
ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಇದ್ರ ಪ್ರೋಸೆಸ್ ಫಸ್ಟ್ನೇ ಸ್ಟೆಪ್ ಏನಂದರೆ, ಒಂದು ಅಗಲವಾಗಿರುವಂಥ ಪಾತ್ರೆಗೆ ಹಾಕ್ಕೊಂಡು ಮಾವಿನಕಾಯಿ ಚೂರುಗಳನ್ನು ಕಲ್ಲುಪ್ಪನ್ನು ಹಾಕ್ಕೊಳ್ಳೋಣ. ಫಸ್ಟ್ನೇ ಸ್ಟೆಪ್ ಇದು ಮಾಡಿಬಿಟ್ಟು ಆಮೇಲೆ ಒಂದು ಮಸಾಲೆ ಮಸಾಲ ಪುಡಿಗಳನ್ನು ರುಬ್ಕೊಳ್ಳೋಣ ನಾವು. ನಾನು ಇಡೀ ಲೆಕ್ಕದಲ್ಲಿ ಎರಡು ಕೆ ಜಿ ಮಾವಿನಕಾಯಿಗೆ ನೋಡಿ ಇಡೀ ಲೆಕ್ಕದಲ್ಲೇ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಕೆಡಲ್ಲ, ಒಂದು ಪ್ರಿಸರ್ವೇಶ್ ಪ್ರಿಸರ್ವೇಟಿವ್ ಆಗಿ ಕಾಪಾಡಿಕೊಳ್ಳುತ್ತೆ ಮಾವ ಉಪ್ಪಿನಕಾಯನ್ನು. ನಾನಿಲ್ಲಿ ಎರಡು ಇಡೀ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪೇ ಹಾಕ್ಕೊಳ್ಳಿ, ಬೇಗ ಕೆಡೋದಿಲ್ಲ ಮಾವಿನಕಾಯಿ, ವರ್ಷ ಇಟ್ಟರೂ ಸಹ ಹಾಗೇ ಇರುತ್ತೆ. ಈಗ ಒಂದು ಪ್ಯಾನ್ಗೆ ನೋಡಿ ದೊಡ್ಡ ಟೀ ಸ್ಪೂನಲ್ಲಿ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೀವು ಊಟ ಮಾಡೋ ಸ್ಪೂನಲ್ಲಿ ಎರಡು ಲೆಕ್ಕ ಎರಡು ಎರಡು ಟೀ ಸ್ಪೂನ್ ಲೆಕ್ಕ ಹಾಕ್ಕೊಳ್ರಿ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಈ ಟೀ ಸ್ಪೂನು ದೊಡ್ಡ ಟೀ ಸ್ಪೂನ್ ಆಗಿರೋದ್ರಿಂದ ನಾನು ಒಂದೊಂದು ಹಾಕಿದ್ದೀನಿ. ಊಟದ ಊಟದ ಸ್ಪೂನಲ್ಲಾದರೆ ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ. ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಎಣ್ಣೆಯನ್ನು ಹಾಕೋದು ಬೇಡ. ಯಾವ ರೀತಿ ರೋಸ್ಟ್ ಆಗಬೇಕಂದ್ರೆ ಜೀರಿಗೆ ಮೆಣಸು ಮೆಂತ್ಯ ಅದು ಕಲರ್ ಚೇಂಜ್ ಆಗಬೇಕು, ಸಿಟ್ ಚಿಟಪಟ ಅಂತ ಸಿಡಿಯುತ್ತೆ, ಒಂದು ಗಮ್ಮನ್ನು ಘಮ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಒಂದು ಎರಡು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಮಾಡಿದ್ಮೇಲೆ ಹಾಗೆ ಸಡನ್ನಾಗಿ ಮಿಕ್ಸಿಗೆ ಹಾಕಬೇಡಿ. ಆ ಬಿಸಿಯಲ್ಲಿನೇ ನೋಡಿ ಒಂದು ಎರಡು ಸೆಕೆಂಡ್ ಈ ರೀತಿ ತಿರುಗಿಸ್ಕೊಳ್ಬೇಕಾಗುತ್ತೆ. ಏನಾದರೂ ಹಸಿ ಅಂಶ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಬಾಣಲಿಯಲ್ಲೇ ಈ ರೀತಿ ಬಿಸಿ ಇರೋವಾಗೆ ಸ್ವಲ್ಪ ಈ ರೀತಿ ತಿರುಗಿಸ್ಕೊಡಿ. ನೋಡಿ, ಈ ರೀತಿ ಸ್ವಲ್ಪ ಹಾಗೆ ಬಿಸಿಯಲ್ಲೇ ತಿರುಗಿಸ್ಕೊಟ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದನ್ನು ನಾವು ಹುರ್ಕೊಳ್ಳೋದು ಸಹ ನಾವು ಮ್ಯಾಟ್ರ್ ಆಗುತ್ತೆ. ಸ್ವಲ್ಪ ಹಸಿ ಇದ್ರೂ ಆ ಉಪ್ಪಿನಕಾಯಿ ಅನ್ನೋದು ಬೂಸ್ಟ್ ಬಂದ್ಬಿಡುತ್ತೆ. ಕಂಪ್ಲೀಟಾಗಿ ಈ ರೀತಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಈಗ ಫ್ರೈ ಮಾಡಿ ಇಟ್ಕೊಂಡಿರೋಂತಹ ಜೀರಿಗೆ ಮೆಣಸು ಮೆಂತ್ಯವನ್ನು ಸೈಡ್ಗೆ ಇಟ್ಕೊಳ್ಳೋಣ. ಬಿಸಿ ಕಮ್ಮಿ ಆಗಲಿ. ಬಿಸಿ ಕಮ್ಮಿ ಆದಮೇಲೆ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಒಂದು ಪೌಡರ್ ಮಾಡ್ಕೊಳ್ಳೋಣ. ಪೌಡರ್ ನೋಡಿ, ಈ ರೀತಿ ಪೌಡರ್ ಮಾಡಿಕೊಂಡು ಈ ಟೈಮಲ್ಲಿ ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿ ಹುಳುಕನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಬೆಳ್ಳುಳ್ಳಿ ಹಾಕ್ಕೊಳ್ಳಲ್ಲ, ಹಿಂಗೆ ಹಾಕ್ತಾರೆ. ನಿಮ್ಗೆ ಯಾವುದೋ ಆಪ್ಷನಲ್ಲೂ ಹಾಕ್ಕೊಳ್ಳಿ, ನಾನು ಹಿಂಗೂ ಹಾಕ್ಕೊಳ್ತೀನಿ. ಅದು ಬೇಗ ಉಪ್ಪಿನಕಾಯಿ ಕೆಡೋದಿಲ್ಲ ಹಿಂಗೆ ಹಾಕೋದ್ರಿಂದ, ಅದಕ್ಕೋಸ್ಕರ ಟೇಸ್ಟ್ಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ತಿನ್ನಲ್ಲ ಅಂದವರು ನೀವು ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಈಗ ಕಲ್ಲುಪ್ಪು ಜೊತೆ ಮಿಕ್ಸ್ ಮಾಡಿದ್ನಲ್ಲ, ಆ ಮಾವಿನಕಾಯಿ ಜೊತೆ ಹಾಕ್ಕೊಳ್ತಾ ಇದ್ದೀನಿ ಮಾಡಿಟ್ಕೊಂಡಿರೋಂತಹ ಪೌಡರನ್ನು. ಸುತ್ತ ಎಲ್ಲ ಹಾಕ್ಕೊಳ್ಬೇಕು, ಎಲ್ಲನೂ ಮಾವಿನಕಾಯಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಮಿಕ್ಸ್ ಮಾಡಿದ್ರೆ ಒಂದೇ ಸೈಡಲ್ಲೇ ನಿಂತ್ಕೊಂಬಿಡುತ್ತೆ. ಅದರಿಂದ ಸುತ್ತ ಮಾಡಿರೋಂತಹ ಪುಡಿಯನ್ನು ಹಾಕ್ಕೊಳ್ಳೋಣ.
ಇದಾದಮೇಲೆ ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ದೊಡ್ಡ ಟೀ ಸ್ಪೂನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಊಟ ಮಾಡೋ ಸ್ಪೂನಲ್ಲಿ ಎರಡು ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ. ನಾನು ಎರಡು ಕೆ ಜಿ ಮಾವಿನಕಾಯಿಗೆ ಸುಮಾರು ಎರಡು ಟೀ ಸ್ಪೂನ್ ಹಾಕ್ಕೊಂಡೆ. ನೀವು ನಾಲ್ಕು ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ ಊಟ ಮಾಡೋ ಸ್ಪೂನಲ್ಲಿ. ಈಗ ಹಾಕ್ಕೊಂಡು ಕೈಯಿಂದನೇ ಸ್ವಲ್ಪ ಮಿಕ್ಸ್ ಮಾಡೋಣ. ಆ ಜೀರಿಗೆ, ಮೆಣಸು ಪೌಡ್ರು ಮತ್ತು ಮಾವಿನಕಾಯಿ ಎಲ್ಲ ಚೆನ್ನಾಗಿ ಹೀರ್ಕೊಂಡ್ರೇ ಉಪ್ಪಿನಕಾಯಿ ಚೆನ್ನಾಗಾಗೋದು. ಅದರಿಂದ ಸ್ವಲ್ಪ ಕೈಯಿಂದನೇ ಕಲಿಸ್ಕೊಡೋಣ. ಉಪ್ಪು ಇನ್ನೂ ಕರಗಿರಲ್ಲ. ಇದೆಲ್ಲ ನಾವು ಪ್ರೋಸೆಸ್ ಮುಗಿಯೋಷ್ಟರಲ್ಲಿ ಉಪ್ಪು ಸಹ ಕರಗಿರುತ್ತೆ. ಈ ರೀತಿ ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಿಕೊಡಿ. ಕೆಲವ್ರಿಗೆ ಕೈ ಉರಿಯುತ್ತೆ ಅನ್ನೋರು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಡಿ, ಇಲ್ಲ ಕೈಗೆ ಸ್ವಲ್ಪ ಎಣ್ಣೆ ಹಾಕೋ ಸವರ್ಕೊಂಡು ಆಮೇಲೇನು ಮಿಕ್ಸ್ ಮಾಡಿಕೊಟ್ರೆ ಕೈ ಉರಿಯೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಸೈಡ್ಗೆ ಇಟ್ಕೊಂಡು ಒಂದು ಪ್ಯಾನ್ಗೆ ಸುಮಾರು ಒಂದು ನೂರು ಗ್ರಾಮ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಬೇಗ ಕೆಡೋದಿಲ್ಲ. ಬಟ್ ನಾವು ಎಣ್ಣೆ ಹಾಕಬೇಕಾದ್ರೆ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗುತ್ತೆ. ಎಣ್ಣೆ ಹಿಂಗೆ ಕೈ ಇಟ್ಟರೆ ಕೈಗೆ ಬಿಸಿ ಹೊಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಳ್ಳಿಸ್ಕೊಂಡು ಎಣ್ಣೆಗೆ ಎಣ್ಣೆಯನ್ನು ಈ ಮಳ್ಳಿರೋ ಅಂತಹ ಎಣ್ಣೆಗೆ ಅರಿಶಿನ ಪುಡಿ ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್. ಪೂರ್ತಿ ಸ್ಟವನ್ನು ಕಂಪ್ಲೀಟಾಗಿ ಆಫ್ ಮಾಡಿಬಿಟ್ಟು ಈ ಟೈಮಲ್ಲಿ ಅರಿಶಿನ ಮತ್ತು ಹಿಂಗು ಹಾಕ್ಕೊಳ್ಳಿ. ಇವೆರಡು ಪದಾರ್ಥ ಹಾಕೋದ್ರಿಂದ ಎಣ್ಣೆ ಕಾಯಿಸಿ ಮಾವಿನಕಾಯಿ ಉಪ್ಪಿನಕಾಯಿ ಕೆಡೋದಿಲ್ಲ. ಯಾವುದೇ ಉಪ್ಪಿನಕಾಯಿಗಳಿಗಾದ್ರೂ ಈ ರೀತಿ ಹಾಕ್ಕೊಳ್ಳಿ. ಸ್ವಲ್ಪ ನಾವು ತೇವಾಂಶ ಇಲ್ಲದೆ ಇರುವಂತಹ ಪಾತ್ರೆಗಳನ್ನು ಬಳಸ್ಕೊಳ್ಬೇಕಾಗುತ್ತೆ. ತೇವಾಂಶ ಇದ್ರೂ ಬೇಗ ಉಪ್ಪಿನಕಾಯಿ ಬೂಸ್ಟ್ ಬೂಸ್ಟ್ ಅನ್ನೋದು ಬೇಗ ಬಂದ್ಬಿಡುತ್ತೆ. ಕಾಯಿಸಿರೋ ಅಂತಹ ಎಣ್ಣೆಯನ್ನು ಸುತ್ತಲೂ ಎಣ್ಣೆ ಹಾಕ್ಕೊಂಡು ಈಗ ಚೆನ್ನಾಗಿ ಆ ಎಣ್ಣೆ ಮಿಕ್ಸ್ ಆಗಬೇಕು ಉಪ್ಪಿನಕಾಯಿ ಜೊತೆ. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಒಂದು ಪೀಸನ್ನು ಸಹ ಎಣ್ಣೆಯಲ್ಲಿ ಮಿಕ್ಸ್ ಆಗದೆ ಇರೋ ಥರ ಇರಬಾರ್ದು. ಪೂರ್ತಿ ಎಲ್ಲ ಈ ರೀತಿ ಸುತ್ತಲೂ ತಿರುಗಿಸ್ಕೊಡೋಣ. ಆ ಅರಿಶಿನ, ಇಂಗು ಮತ್ತು ಬಿಸಿ ಎಣ್ಣೆ ಹಾಕೋದ್ರಿಂದ ಒಂದು ವರ್ಷ ಇಟ್ಟರೂ ಸಹ ಉಪ್ಪಿನಕಾಯಿ ಕೆಡೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಎಷ್ಟು ಕಲರ್ಫುಲ್ಲಾಗಿದೆ ಉಪ್ಪಿನಕಾಯಿ ಅಂತೂ ತುಂಬ ರುಚಿಯಾಗಿರುತ್ತೆ. ಈ ಮೆಥಡಲ್ಲಿ ಒಂದ್ಸಲ ಮಾಡ್ಕೊಳ್ಳಿ ನೀವು, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ನಾನಿಲ್ಲಿ ಏನು ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಗಾಜಿನ ಬೌಲಲ್ಲಿ ತುಂಬಿಟ್ಕೊಳ್ತೀನಿ ನಾನು.
ಪಿಂಗಾಣಿದು ಉಪ್ಪಿನಕಾಯಿ ಹಾಕೋ ಇದಿದ್ರೂ ಜಾಡಿ ಇದ್ದರೂ ಪರವಾಗಿಲ್ಲ, ಯಾವುದ್ರಲ್ಲಿ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಸ್ಟೀಲ್ ಅಂತೂ ಬಳಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಏನೇ ಸ್ಟೋರೇಜ್ ಮಾಡಬೇಕಾದ್ರೆ ಸ್ಟೀಲ್ ಪಾತ್ರೆಯನ್ನು ಬಳಸಿ ಉಪ್ಪಿನಕಾಯಿಯನ್ನು ಸ್ಟೋರೇಜ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಈಗ ಉಪ್ಪಿನಕಾಯಿಯನ್ನು ಒಂದು ಜಾಡಿಯಲ್ಲಿ ತುಂಬಿಟ್ಕೊಳ್ತೀನಿ ನಾನು. ಆ ಕಂಟೈನರ್ಗೆ ಏನೈತೆ ನಾವು ಹಾಕ್ತೀವಲ್ವ, ಆ ಮೂಡಿ ಅನ್ನೋದು ಗಟ್ಟಿ ಇರಬೇಕು. ಸೊ ಇಲ್ಲ ಅಂದರೆ ಅದರಿಂದನೂ ಗಾಳಿ ಹೋದ್ರೂ ಸಹ ಉಪ್ಪಿನಕಾಯಿ ಬೇಗ ಬೂಜು ಬಂದ್ಬಿಡುತ್ತೆ. ಅದರಿಂದ ಉಪ್ಪಿನಕಾಯಿ ಈ ರೀತಿ ಕ್ಲೀನಾಗಿ ಎಲ್ಲ ಜಾಡಿ ಜೊತೆ ನಾವು ಸ್ವಲ್ಪನೂ ಗ್ಯಾಪ್ ಇಲ್ಲದೆ ಇರೋ ರೀತಿ ತುಂಬಿ ಒಂದು ಟೈಟಾಗಿರುವಂತಹ ಮುಚ್ಚಳವನ್ನು ಹಾಕಿ ಇಟ್ಟರೆ ಉಪ್ಪಿನಕಾಯಿ ಒಂದು ವರ್ಷವೂ ಸಹ ಕೆಡೋದಿಲ್ಲ. ಮತ್ತು ನೀವು ಉಪ್ಪಿನಕಾಯಿ ಡೈಲಿ ತೆಗೆದುಕೊಳ್ಬೇಕಾದ್ರೆ ತೇವೆ ಇಲ್ಲದೆ ಇರೋ ಸ್ಪೂನಿಂದ ತೆಗೆದುಕೊಳ್ಳಿ.